ನಿಮ್ಮ ಮೇಕಪ್ ಏನು ಹಾಕೊಳ್ತೀರಿ ಅಥವಾ ಹೇಗೆ ಸ್ಕಿನ್ ಕೇರ್ ಮಾಡ್ತೀರಿ ಅಂತ. ನೀವು ಯಾವ ಮೇಕಪ್ ಅನ್ನ ಜಾಸ್ತಿ ಯೂಸ್ ಮಾಡ್ತೀರಿ? ಲಿಪ್ಸ್ಟಿಕ್ ಅಲ್ಲಿ ಡಾರ್ಕಾ, ಲೈಟ್ ಶೇಡಾ ಅಥವಾ ಮೇಕಪ್ ಯಾವ್ದು? ಇದೆಲ್ಲ ಎಲ್ಲರಿಗೂ ಇರುತ್ತೆ. ಏನ್ ಹೇಳ್ತೀರಿ ನಿಮ್ಮ ಮೇಕಪ್ ರೂಟಿನ್ ಬಗ್ಗೆ?
ನನ್ನ ಮೇಕಪ್, ನಾನು ಸೀರಿಯಲಲ್ಲಿ ಮಾತ್ರ ಮೇಕಪ್ ಮಾಡ್ಕೊಳ್ಳೋದು, ಪರ್ಸ್ನಲ್ ಲೈಫಲ್ಲಿ ನಾನು ಮೇಕಪ್ ಮಾಡ್ಕೊಳ್ಳೋದಿಲ್ಲ. ಇನ್ನೊಂದು ಮಾತು, ನನಗೆ ಅಂತಲ್ಲ, ಎಲ್ಲ ಹೆಣ್ಮಕ್ಳು ಪರವಾಗಿ ನಾನು ಹೇಳ್ತಾ ಇರೋದು, ಕಾಜಲು ಲಿಪ್ಸ್ಟಿಕ್ ಹಾಕಿದ್ರೆ ಮೇಕಪ್ ಅಲ್ಲ. ಫೌಂಡೇಶನ್ನು ನಮ್ದೊಂದಷ್ಟು ಇರುತ್ತೆ, ಫೌಂಡೇಶನ್ನು, ಕಾಂಪ್ಯಾಕ್ಟು, ಅದು ಇದು, ಕಾಂಟರಿಂಗು ಏನೇನೋ ಇರುತ್ತೆ.
ಹ್ಮ್
ನಾವು ಸೀರಿಯಲಿಗೆ ಹಿಂಗೆ ಮಾಡ್ಕೊಂಡಿದ್ದೀನಿ ಅಲ್ಲ, ಇದನ್ನ ಮೇಕಪ್ ಅಂತಾರೆ.
ಹ್ಮ್
ಸೊ ನಾನು ಪರ್ಸ್ನಲಿ ಲಿಪ್ಸ್ಟಿಕ್ ಒಂದು ಹಾಕ್ತೀನಿ, ಕಾಜಲು ಇವಾಗ ಬಿಟ್ಬಿಟ್ಟಿದ್ದೀನಿ, ಮಸ್ಕಾರ ಒಂದು ಹಾಕಿದ್ರೆ ಹಾಕ್ತೀನಿ.
ಹ್ಮ್
ಸೊ ನಾನು ಪರ್ಸ್ನಲಿ I love experimenting. ನನಗೆ ಮೂಡ್ ಇದ್ದರೆ, ಇಂಟ್ರೆಸ್ಟ್ ಇದ್ದರೆ ಫೌಂಡೇಶನ್ ಎಲ್ಲ ಡೆಫಿನೆಟ್ಲಿ ಹಾಕೋದಿಲ್ಲ.
ಹ್ಮ್
ಇಂಟ್ರೆಸ್ಟ್ ಇದ್ದರೆ ಐ ಮೇಕಪ್ಪಲ್ಲಿ ಸುಮ್ಮನೆ ಆಟ ಆಡೋದು, ಲಿಪ್ಸ್ಟಿಕ್ಕಲ್ಲಿ ಆಟ ಆಡೋದು, ಅದೊಂಥರ I love experimenting. ನಾನು ಸೀರಿಯಲಲ್ಲೂ ಅಷ್ಟೇ, ಏನಾದರೂ ಮದುವೆ ಸೀಕ್ವೆನ್ಸ್ ಎಲ್ಲ ಇತ್ತು ಅಂದರೆ ನಾನು I ಮೇಕಪ್ ಎಕ್ಸ್ಪೆರಿಮೆಂಟ್ ಮಾಡ್ತಿರ್ತೀನಿ.
ಹ್ಮ್
ಲಿಪ್ಸ್ಟಿಕ್ ಡೆಫಿನೆಟ್ಲಿ ನನ್ನ ಕ್ಯಾರೆಕ್ಟರಿಗೆ ನಾನು ಮಾಡೋಕ್ಕಾಗಲ್ಲ, ಕ್ಯಾರೆಕ್ಟ್ರಿಗೆ ತಕ್ಕನಾಗಿ ನಾನು ಒಂಚೂರು ಎಕ್ಸ್ಪೆರಿಮೆಂಟ್ ಮಾಡ್ಕೊಂಡೇ ಹೋಗ್ತಿರ್ತೀನಿ. I love to do that.
hmm ಹ್ಮ್
ಇವಾಗ ಪ್ರೇಮ ಕಾವ್ಯ ಕಾವ್ಯನ ಪಾತ್ರಕ್ಕೂ ಅಷ್ಟೇ, ನಾನು ಫುಲ್ ಲೈನರ್, ಮೇಯ್ನ್ ಲೀಡ್ ಅಂದರೆ ಫುಲ್ ಲೈನರ್, ಫುಲ್ ಕಾಜಲ್ ಬೇಕೇ ಬೇಕು ಅಂತ ಇಷ್ಟು ವರ್ಷ ಹಾಗೆ ಮಾಡ್ಕೊಂಡು ಬಂದಿರೋದು.
ಹ್ಮ್.
ಸೊ ಈ ಸಲ ನಾನು ಬೇಡ, ಹಾಫ್ ಮಾಡೋಣ, ಅಟ್ಲೀಸ್ಟ್ ಬಿಫೋರ್ ಮ್ಯಾರೇಜ್ ಆದರೂ ಹಾಫ್ ಮಾಡೋಣ ಅಂತ ಅದೊಂದು ಎಕ್ಸ್ಪೆರಿಮೆಂಟ್ ಮಾಡಿದೆ. ಬಟ್ ಅದಕ್ಕೆ ತುಂಬ ಸಲ ತುಂಬ ಜನ ನನಗೆ ಕಾಂಪ್ಲಿಮೆಂಟ್ ಮಾಡಿದ್ದಾರೆ, ಐ ಮೇಕಪ್ ತುಂಬ ಚೆನ್ನಾಗಿದೆ ನಿಮ್ಗೆ ಈ ಸಲ ಅಂತ.
ಹೌದು, actually ನಾನು ಹೇಳ್ಬೇಕು.
I so happy.